ಹಾಂ, ತಮ್ಮ ಹೆಸರು ಸರ?
ನನ್ನ ಹೆಸರು Ashok ಅಂತೇಳಿ ಸರ್.
Ashok ಅಂತಂದ್ರೆ ಯಾವ ಊರು ಸರ?
ನಮ್ದು ಕೋಣಾಪುರ ಸರ್.
ಯಾವ ತಾಲೂಕು ರೀ?
ನಮ್ದು ಕುಷ್ಟಗಿ ತಾಲೂಕು ಬರ ಸರ್.
ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲಾ ರೀ.
ಹ್ಞೂ ರೀ.
ಹೌದ್ರಾ?
ಹ್ಞೂ.
ಯಾವ ಕಂಪ್ನಿ ಹತ್ತಿ ಬೀಜನ ಹಾಕಿದ್ರಿ ಸರ?
ನಾವು ತುಳಸಿ ಹಾಕಿರ್ತೀವಿ ಸರ್.
ತುಳಸಿ ಒಳಗೆ ಯಾವ ವೆರೈಟಿ ಸರ?
ಹ್ಞೂ ಸರ್.
ಎಷ್ಟು ಇಳುವರಿ ಬಂತು ಸರ?
ಸರ್, ಇದು 3.5 ಕ್ವಿಂಟಲ್ ಬಂತು ನೋಡ್ರಿ ಸರ್ ನಮ್ಗೆ.
3.5 ಕ್ವಿಂಟೋಲು.
ಹ್ಞೂ ಸರ್.
ಹೌದ್ರಾ? ಚೆನ್ನಾಗೈತ್ರ ಸರ?
ಚೆನ್ನಾಗಿದೆ ಸರ್.
ರೋಗ ರುಜಿನ ಹೆಂಗೈತೆ ಸರ?
ಹಂಗೇನಿಲ್ಲ ರೀ ಸರ್, ರೋಗ ರುಜಿನ ಏನಿಲ್ಲ ರೀ ಸರ.
ಹಾಂ ರೀ. ಹ್ಞೂ
ಇದು ನಾವು ಹಾಕಿದ್ದು ರೀ, ಬೇರೆದಾರ ನೀರು ತೊಗೊಂಡಿದ್ರು ಸರ.
ಹ್ಞೂ
ನನ್ನ ಟಾರ್ಗೆಟ್ 5ಲಿಂದ 4ಲಿಂದ 5 ಕ್ವಿಂಟಲ್ ಟಾರ್ಗೆಟ್ ಇತ್ತು ಸರ್. ಇದು ಅದು ನೀರು ಆಸ್ಪಾಸ್ ಆದಕ್ಕೆ 3.5 ಕ್ವಿಂಟಲ್.
3.5 ಕ್ವಿಂಟಲ್.
ಹ್ಞೂ ಸರ್.
ಈ ಸರಿ ನಮ್ಗೆ ಮಳೆ ಪ್ರಭಾವ ಕಡಿಮೆ ಇದ್ದರೂ ಸಹ ನೀವು 3.5 ಕ್ವಿಂಟಲ್ ಕೊಟ್ಟಿದ್ದೀರಿ.
ಹಾಂ ಸರ್, ಕೊಡ್ತೀನಿ ರೀ ಸರ್, ಕೊಡ್ತೀನಿ ಸರ್.
ಕೊಟ್ಟಿದ್ದೀರಿ. ಹೌದ್ರಾ? ಈ ಬೇರೆ ಕಂಪ್ನಿಗೆ ಮತ್ತು ನಮ್ಮ ತುಳಸಿ ಕಂಪ್ನಿಗೆ ಕಂಪೇರ್ ಮಾಡಿದ್ರೆ ಯಾವ್ದು ಚಲೋ ಅನ್ಸುತ್ತೆ ಸರ?
ಸರ್, ನಾವು ಅಂಕರ್ ಬೇರೆ ಕಂಪ್ನಿ ಯಾವ ಹಾಕಿಲ್ಲ ಸರ. ಇಲ್ಲೆಲ್ಲ ಸುತ್ತಮುತ್ತ ಹಾಕ್ಯಾರ ಸರ್. ಅವ್ರೇನು ಅಷ್ಟು ವೆರೈಟಿ ಏನು ಅಷ್ಟು ಕರೆಕ್ಟ್ ಇಲ್ಲ ಅಂತಾರೆ ಸರ್.
ಹಾಂ,
ನಾವು ಮಾತ್ರ ಇದನ್ನ ತುಳಸಿ ಹಾಕಿವಲ್ಲ ಸರ್, ನಮ್ಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಸರ್.
ಹೌದ್ರಾ?
ಹಾಂ ಸರ್.
ಈ ತುಳಸಿ ಕಂಪ್ನಿ ಇನ್ನೊಂದು ಯಾರಿಗಾದ್ರೂ ರೈತರು ಕೇಳಿದ್ರ ಏನು ಅಡ್ವೈಸ್ ಮಾಡ್ತೀರ ಅವ್ರಿಗೆ?
ಸರ್, ನಾವು ಸರ್ ಈಗ ನಮ್ಮ ಕೈ ಮ್ಯಾಗ ಯಾವ ಈಗ ನಮ್ಮ ದೋಸ್ತರಿಗೆ ಒಂದು ನಾಲ್ಕೈದು ಮಂದಿಗೆ ಏನ್ರಿ ಸರ್ ಅವ್ರು ಈಗ ನಾಲ್ಕೈದು ಮಂದಿ ದೋಸ್ತರು, ನಮ್ಮ ದೋಸ್ತರು ನಾನಾ ಈಗ ತುಳಸಿ ಹಾಕಿಸ್ಬೇಕಂತ ಅವ್ರ ಕಡೆ ಇದು ಮಾಡಿವಿ ಸರ್. ಅವರು ಹಾಕ್ತೀವಿ ಅಂದ್ರೆ ಸರ್, ನಮ್ಮ ಇಳುವರಿ ಬಂದಿದ್ದು ನೋಡೇ ನಮ್ಮ ಜೊತೆಗೆ ನಾವು ನೀವು ಅದನ್ನ ಹಾಕ್ತೀವಿ ಮುಂದಿನ ಸರ್ ಅಂತ ಹೇಳ್ಯಾರ ಸರ್.
ನಿಮಗೆ ಚೆನ್ನಾಗಿ ಅನ್ಸೈತಿ ಅಂದ್ಮೇಲೆ ಅವ್ರಿಗೆ ಹೇಳಾಕತ್ತೀರಿ ನೀವು.
ಹಾಂ ಸರ್, ನಮಗೆ ಹೌದು ಸರ್, ಹೌದು ಸರ್, ಹೌದು ಸರ್.
ಅಂದ್ರೆ ನೀವು ಅನುಭೋಗ ಮಾಡ್ಕೊಂಡ್ರಿ ಅದನ್ನ, ಚೆನ್ನಾಗಿ ಐತಿ ಅನ್ನೋದು ನಿಮ್ಗೆ ಅನುಭೋಗ ಆಗೈತಿ. ಬೇರೆ ರೈತರಿಗೆ ನೀವು ಸಹ ಕನ್ವಿನ್ಸ್ ಮಾಡಿ ಹೇಳಿರಿ ಸರ.
ನಾವು ಕನ್ವಿನ್ಸ್ ಮಾಡೀವಿ ಸರ್. ಹಾಂ ಹಾಂ ಸರ್.
ಈಗ ತುಳಸಿ ನಿಮಗೆ ಚಲೋ ಅನ್ಸೈತ್ರಿ?
ನಂಬರ್ 1 ಸರ್, ಅದು
ರೈತರಿಗೆ ಜೀವ ಉಳ್ಸಕ ಒಂದು ದಾರಿ ಐತಿ.
ಬೆಸ್ಟ್ ಸರ್, ರೈತರ ಜೀವನ ಉಳ್ಸೋದು ಸರ್.
ಹೌದಲ್ರಿ?
ಅದು
ಇದಕ್ಕೆ ರೋಗದ ಬಾಧೆ ಹೆಂಗೆ ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ?
ಏನು ರೋಗ ಅಷ್ಟೇನು ಬರಂಗಿಲ್ಲ ಸರ್.
ಹ್ಞೂ
ಮತ್ತು ನಮ್ದು ನೀರಿಂದ ಅಸ್ತಪಸ್ತ ಆದಾಗ ಒಂದು ಸ್ವಲ್ಪ ಏನಾರು ಹಾಕಿರ್ತಾವ, ಅವರು ಸರ್ ಯಾರು ಬಂದು ಇದು ಮಾಡ್ತಿರ್ತಾರೆ.
ಹ್ಞೂ
ಹಂಗೇನು ಇದು ಇಲ್ಲ ಸರ್, ರೋಗಿಂದ ಏನು ಭಾಳ ಅಷ್ಟೇನು ಇದು ಇಲ್ಲ ಬಿಡ್ರಿ ಸರ್ ಇದು.
ಹೌದ್ರಾ?
ಹಾಂ ಸರ್,
ಹತ್ತಿ ತೊಳೆ ಗಿಳಿ ಎಲ್ಲ ಚೆನ್ನಾಗಿ ಬಂದವ್ರಿ.
ಮಸ್ತ್ ಬಂದ ಸರ್, ನಂಬರ್ 1 ತೊಳಿ ಬಂದೈತೆ ಸರ್.
ಹೌದಲ್ರಿ?
ಹಾಂ, ಇಲ್ಲ ಸರ್, ಇಲ್ಲ,
ಏನು ತೊಂದರೆ ಏನಿಲ್ಲ? ಕಂಪ್ನಿಯಿಂದ ಏನಾದರೂ ತೊಂದರೆ ಏನರ ಏನು ಆಗ್ಯಾವನ್ರಿ?
ಏನಿಲ್ಲ ಬಿಡ್ರಿ ಸರ್.
ಹೌದ್ರಾ?
ಒಳ್ಳೆ ಅವರು 8 ದಿವ್ಸಕ್ಕೊಮ್ಮೆ 4 ದಿವ್ಸಕ್ಕೊಮ್ಮೆ ಬಂದು ಅಡ್ಡಾಡಿ ನೋಡ್ಕೊಂತ ಹೋಗಿರ್ತಾರೆ ಸರ್.
ಹಾಂ.
ಅವರು ಚಲೋ ಬಂದು ಅಡ್ಡಾಡಿ ಹೇಳಿರ್ತಾರೆ ನಮ್ಗೆ ಹಿಂಗತೆ ಆಗೈತಪ್ಪ, ಹಿಂಗೆ ಹಿಂಗೆ ಮಾಡ್ರಿ, ಹಿಂಗೆ ಹಿಂಗೆ ಔಷಧ ಹಾಕ್ರಿ ಅಂತ ಹೇಳ್ತಾರೆ ಸರ್. ಹಂಗೆ ಮಾಡ್ತೀವಿ ರೀ.
ತುಳಸಿ ಕಂಪ್ನಿ ನಿಮ್ಗೆ ಸಂತೃಪ್ತಿ ಆಗೈತೆ ಅಂತಂದು ಅನ್ಸತ್ತೆ ರೀ.
ನಂಬರ್ 1 ಸರ್, ನನ್ನ ಸಂತೃಪ್ತಿ ಅಲ್ರಿ ಸರ್. ಇದು ಈ ತುಳಸಿ ಇದನ್ನ ನಾವು ಯಾವಾಗಲೂ ಬಿಡಂಗಿಲ್ಲ ರೀ ಈಗ ಇದನ್ನ.
ಹೌದ್ರಾ?
ಹಾಂ ಸರ್, ಕಂಟಿನ್ಯೂ ಸರ್.
ಮುಂದೆ ಸರ್ಕಾದ್ರೂ ಇದನ್ನು ಕಂಟಿನ್ಯೂ ಮಾಡ್ತೀರಿ?
ನಾನು ಮತ್ತೆ ನಮ್ಮ ದೋಸ್ತರಿಗೆಲ್ಲ ಹೇಳಿ ಮತ್ತೆ ಇದನ್ನ ಮಾಡ್ಸಾಯ್ತೇನೆ ಸರ್.
ಆಯ್ತು ಆಯ್ತು, ನಮಸ್ಕಾರ ರೀ, ಧನ್ಯವಾದ.
ಓಕೆ ಸರ್, ನಮಸ್ಕಾರ.